Hello everyone, welcome back to Preethi's Prapancha.
Welcome back to Preethi's Prapancha.
Tuesday ಮಾರ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಇವಾಗ ಸ್ಕೂಲಿಗೆ ಲೇಟ್ ಆಗಿದೆ, ರೆಡಿ ಆಗಬೇಕು. ಮಮ್ಮಿ ಅಪ್ಪ ಬಂದಿದ್ರು ಇವಾಗ. ಅವ್ರದ್ದು ಸುಮ್ಮನಿರು.
ಹಾಕಿದ್ದೀನಿ.
ದುಡ್ಡದೆ ಕಣವಲ್ಲಿ.
ಅಯ್ಯೋ ಇರ್ಲಿ ಬಿಡಿ ಅಂತ ಕಣ.
ಏಳವ ಸರಿಯಾಗಿ ಇಟ್ಕೊಳ್ಳಿ.
ಕವರ್ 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 ಆಗಿಲ್ವಾ?
ಹಾಂ, ಇದು ಹಾಕೊಳ್ಳಿ.
ಅಯ್ಯೋ
ದುಡ್ಡು ತರಲಿ.
ಏಯ್ ಸುನೀರು ತರ್ಲೆ.
ಬಾಯ್ ಅನೇ ಸುಮಾರಾಗಕತ್ತ ನೋಡಕ್ಕೆ ಐತಿಲ್ಲ ಮನೆಯ.
ಹಾಂ, ಏನು ಈ ಮಳೆ ಆಗದೆ
ಕೆತ್ತವ.
ಹಾಕೋಗು.
ಅಯ್ಯ, ಅಲ್ಲೇ ಇತ್ತು.
ತೋಕ್ಲಿಪ್ಪ.
ಏನು ಪೇಂಟ್ ಹೊಡಿತಾ ಇದೆಯಪ್ಪ?
ಬಿಡಿ. ಅಯ್ಯೋ ಸಾ
ವ್ಯಾನ್ ಬರ್ತದೇನೇನು ಕಣ.
ಊರ್ಗೋಗ್ಬಿಡಿ, ಪೇಂಟ್ ಹೊಡಿ ಅಲ್ಲಿ ಕೇಳ್ಕೊಬತ್ತೀನಿ ಬಿಡಿ.
ಪೇಂಟ್ ಹೊಡಿತಾರೆ.
ಇವತ್ತು ಈ ಬಿಲ್ಡಿಂಗ್ ಹೊಡೆಯೋದು ಕಲ್ತ್ಕೊಳ್ವೆ.
ಎಲ್ಲಿ ಹೋಯ್ತಾ ಇದ್ದೀರಿ ಅಂತ ಅವನು.
ಸರಿ, ಹುಷಾರು ಹುಷಾರಾಗಿ ಹೋಗಿದ್ದು ಬನ್ನಿ.
ಹಾಂ, ಬಾಯ್ ಕಣ್ಣ. ಲೈ ಬರ್ತೀನಿ, ನೋಡ್ತೀನಿ ಬಿಡ.
ಬಾಯ್. ಹ್ಞೂ
ಹಾಂ, ಗೊತ್ತಾಯ್ತು ಹೋಗವ.
ಹಾಂ
ಆಯ್ತಾ ಆಯ್ತಾ.
ಬಿಡು ಇವಾಗ ಬ್ರ ಇದು ಮಾಡೋದು. ಹಾಂ ಬೇಡ, ಏನು ಮಾಡಕ್ಕೆ ಸೊಪ್ಪು? ಹ್ಞೂ ಹ್ಞೂ ತಡ್ನಿ ಇದನ್ನ ಬೆಂಡೆಕಾಯಿ ತಗೊಂಡಿದ್ದೀನಿ. ಮಾಡು, ಬಾಯ್ ಮಾಡು, ಬಾಯ್. ಹುಷಾರಾಗಿ ಹೋಗಿದ್ ಬನ್ನಿ. Hello everyone, welcome back to Preethi's Prapancha. Tuesday ಮಾರ್ನಿಂಗಿಂದ vlog start ಮಾಡ್ತಾಯಿದ್ದೀನಿ. ಆಲ್ರೆಡಿ ಸೆವೆನ್ ಓ ಕ್ಲಾಕಿಗೆಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಮಮ್ಮಿಯವ್ರು ಬಂದಿದ್ದರು ಇವತ್ತು. ಮಮ್ಮಿಯವ್ರದ್ದು ಟ್ವೆಂಟಿ ಸಿಕ್ಸ್ತ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಆ ಕ್ಲಿಪ್ಪಿಂಗ್ಸ್ನ ಮುಂದೆ ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಇವಾಗ ಸ್ಕೂಲಿಗೆ ಹೋಗಬೇಕು ನಾವು. ರೆಡಿಯಾಗಿ ವ್ಯಾನಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ನೋಡೋಣ, ಸಂಜೆ ಸಿಂಪಲ್ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಕೇಕ್ ತರಿಸ್ಬಿಟ್ಟು ಜಸ್ಟ್ ಹಾಗೆ ಕೇಕ್ ಕಟ್ ಮಾಡ್ಸೋಣ ಅಂತ. ಅವ್ರಿಗೆ ಹೇಳಿದ್ರೆ ಬೇಡ ಅಂತ ಹೇಳ್ತಾರೆ, ಎಲ್ಲದಕ್ಕೂ ಕೇಕ್ ಕಟ್ ಮಾಡಿಸ್ಬೇಕಾ ಹಾಗೆ ಹೇಗೆ ಅಂತ. ಅದಕ್ಕೆ ಇವ್ರಿಗೆ ಹೇಳಿದ್ದೀನಿ, ಪುಟ್ಟದಾಗೊಂದು ಚಿಕ್ಕದಾಗಿ ತೊಗೊಂಡು ಬನ್ನಿ ಕೇಕ್ನ, ಅವ್ರಿಗೆ ಹೇಳೋದು ಬೇಡ ಅಂತ. ನೋಡೋಣ ಹೇಗಾಗುತ್ತೆ ಅಂತ.
ಬರ್ಕೊಟ್ರಿ ಎಲ್ಲಾರ್ದುವೆ.
ನೋಡಿ, ಇವಾಗ ಸ್ಕೂಲ್ ಮುಗಿಸ್ಕೊಂಡು ಆ್ಯಕ್ಚುಲಿ ನಾಳೆ ಸ್ಕೂಲಲ್ಲಿ ಪ್ರೋಗ್ರಾಮ್ ಇದೆ, ಅಕ್ಷರಾಭ್ಯಾಸ ಹಾಗೆ ವಿವೇಕಾನಂದರ ಪ್ರತಿಮೆ ಅನಾವರಣ ಇದೆ. ನಡೀರಿ, ಹೋಗಿ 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 ಹೋಗಿ, ಅಷ್ಟೇ ಹೋಗಿ. ಮುಜು ಮಾತಾಜಿ, ವಿನುತಾ ಮಾತಾಜಿ ಒಳಗಡೆ ಕುತ್ಕೊಂಡವ್ರೆ. ಇಲ್ಲೇನೋ ಥಿಂಗ್ಸ್ ಹಾಕಕ್ ಬಂದಿದ್ರು. ಇವಾಗ ನಾವೆಲ್ಲ ನಿಂತ್ಕೊಂಡು ಹೋಗ್ತಾ ಇದೀವಿ.
ಕರ್ಣನ ವ್ಯಾನಲ್ಲಿ ಮನೆಗೆ ಹೋಗು ಅಂದ್ರೆ ಹೋಗದೆ ಇಲ್ಲಿ ಉಳ್ಕೊಂಡ ಭಾನುಭವಿ ಜೊತೆ ಆಟ ಆಡ್ಬೇಕು ಅಂತ. ಇವತ್ತು ನಮಗೆ ಮೀಟಿಂಗ್ ಇರೋದ್ರಿಂದ ಲೇಟಾಗಿ ಹೋಗ್ತಾ ಇದ್ದೀವಿ. ಹೇಗೋ ಆಟೋ ಬೈಪಾಸ್ ಹತ್ರ ನಿಲ್ಸುತ್ತೆ, ಇವರು ಬರೋದು ಲೇಟ್ ಆಗುತ್ತೆ ಅಂತಂದ್ರಲ್ಲ, ಹಾಗಾಗಿ ಕೇಕ್ ತೊಗೊಂಡು ಹೋಗೋಣ ಅಂತ ಹೇಳಿ ನಾನು ಕರ್ಣ ಬೇಕ್ರಿಗೆ ಹೋದ್ವಿ. ಅದು
ಇದು
ಸ್ಕೈ ಬ್ಲೂನಾ ಚಾಕ್ಲೇಟಾ?
ಕ್ಲೇ ಬ್ಲೂ.
ಏ ಇದು ಸ್ಕೈ ಬ್ಲೂ ಇದಾ?
ಕ್ಲೇ ಬ್ಲೂ ಬೇಕು ಅಮ್ಮ.
ಏ ಇದು ಅದು ಬೇಡ, ಇದು ತಗೊಳ್ಳೋಣ.
ಹಾ. ಹಾ, no, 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 ನಂಗೆ ಇಷ್ಟ.
ಅದು ಚೆನ್ನಾಗಿಲ್ಲ, ಇದು ಲುಕ್ ವೈಸ್ ಚೆನ್ನಾಗಿತ್ತು ಮಗನೇ.
ಆಯ್ತು ತಗೊಳ್ಳಿ.
ಕರ್ಣ ನೋಡಿ ಹೆಂಗಾಗಿದ್ದಾನೆ ಅಂತ. ಕರ್ಣಂಗೆ ಆ್ಯಕ್ಚುಲಿ ಇನ್ಫೆಕ್ಷನ್ ಆಗಿ ಮುಖ ಎಲ್ಲ ಊದ್ಕೊಂಡಿತ್ತು. ಕರ್ಣ ತಿರುಗು, ಇವಾಗ ಸ್ವಲ್ಪ ಸರಿಯಾಗಿದೆ. ಕರ್ಣನ ಥರನೇ ಕಾಣಿಸ್ತಾರೆ. ಇವಾಗ ಕೇಕ್ ನಾನೇ ತಗೊಂಡು ಹೋಗ್ತಾ ಇದ್ದೀನಿ. ಇವ್ರಿಗೆ ಕೇಕ್ ತರಕ್ಕೆ ಹೇಳಿದ್ದು, ಇಲ್ಲಿ ಕೇಕ್ ಇವ್ರಿಗೆ ತರಕ್ಕೆ ಹೇಳಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನೈನ್ ತರ್ಟಿ ಆಗುತ್ತಂತೆ. ನೋಡೋಣ, ಬೇಗ ಬನ್ನಿ ಅಂತ ಹೇಳಿದ್ದೀನಿ. ಓಟಿ ಇದೆಯಂತೆ, ಮಾಡಲೇಬೇಕಂತೆ. ಅವ್ರ ಫ್ರೆಂಡ್ಸ್ಗಳು ಯಾರ್ಯಾರು ರಜಾ ಹಾಕ್ಕೊಂಡಿದ್ದಾರೆ, ಹಾಗಾಗಿ ಮಾಡಲೇಬೇಕು ಅಂತ ಹೇಳಿದ್ರು. ನೈನ್ ತರ್ಟಿ ಆಗುತ್ತೆ ಅಂತ ಸಾಧ್ಯ ಆದಷ್ಟು ಬೇಗ ಬನ್ನಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವ್ರನ್ನ ನಂಬ್ಕೊಂಡು ಅವ್ರು ಬರೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ತೊಗೊಂಡೋಗಿರೋಣ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ ನಾನೇ. ಕರ್ಣ ಇದು ಬರ್ತಿದ್ದಾನೆ. ಏನಿರ್ಬೋದು ಕರ್ಣ?
ಏನ್ ಹೇಳು, ಹೋಗ್ಲಿ ಹೇಳ, ಹೇಳು.
ಏನ್ ಆಟ ಸಾಮಾನು?
ಹೊಡೆದಾಕ್ಬಿಡ ಸೇರ್ಸ್ಕೊಂಡು ಸುಮ್ಕಿರೀಗ ಎತ್ಕೊಂಡಿದ್ದು ಪ್ರಶ್ನೆ ಇದ.
ಬ್ಯಾಟ್ ಎತ್ತಿಡು,
ಅಲ್ಲಿ ಕಿತ್ತ ಕೀಳಿ ಬಿಚ್ಚಿಕ್ ಬರಿಕೆ ಏನಿಲ್ಲ, ಹೆಂಗ್ ಹೊಡೆದಾಕ್ಬಿಟ್ಟ.
ಬ್ಯಾಟ್ ಎತ್ತಿಡು.
ಮುಂದೆ ಕೊಡ್ಸು.
ಯಾರು ಮುಂದಿತ್ತು?
ಮಡ್ಸಿದ ಮಡ್ಸಿದ ಮನೆಗೆ
ಎಲ್ಲ ಎತ್ತು ಕಾಲು. ಅದದು ಈ ಕಡೆದು. ಹ್ಞೂ
ಈ ಕಾಸು ಮಾಡ್ಕೊಳ್ಳೋದು.
ಹಿಂದಿಕ್ಕ ಹಿಂದಿಕ್ಕ ಐತಿ ಅದನ್ನೇ ಹಿಂದಕ್ಕೆ ಬರ್ತದೆ.
ಇಲ್ಲೇ ಆರೋ ಮಾರ್ಕ್ ಐತ್ ನೋಡ್ ಕರ್ಣ.
ಓಡಿಸು.
ಕಂಡ್ರೆ ಹೊಡೆದೈತದ, ಅದು ಹೋಯ್ತು.
ಏನು ಹೇಳಲಿಲ್ಲ ತಾತಾಜಿಗೆ ನಿಂಗೆ ತಂದ್ಕೊಟ್ಟಿದ್ಕೆ?
ಕೊಡಲಿ ತಗೋಲಿ.
ಹಾಂ ಕರ್ಣ,
ಅಯ್ಯೋ,
ನೀನು ಬುದ್ಧಿ ಹೊಡೆದಾಕ್ತಿಕೊಂಬಿಡು.
ಅಲ್ಲಿ
ಕುಮಾರ ಕಂಕೋ ಏ ಇಲ್ಲೇ ನಿನ್ ಕೊಂಕು ಇಲ್ಲಿ ಬೈಲಲ್ಲಿ.
ಜೊತೆಲೋಯ್ತು ನಾವು.
ಏಯ್ ಕೊಡಲೆ ಕೊಡೆ, ನಾನು ತಗತೀನಿ, ಹೆಂಗ್ ತಗೋಬೇಕಂತ ಕೊಡಲೆ.
ಏಯ್ ಓ ಆಕ್ಸಿಡೆಂಟ್ ಮಾಡಿಸ್ತಾನೆ ಗಂಟೆವನು.
ಬುದ್ಧಿಯಾಗೆ ಬಿಡು, ಸುಮ್ಕಿರು ಸುಮ್ಕಿರು, ಬಿಡು, ನೀನ್ ಬಿಡು, ನೀನ್ ಬಿಡು.
ಇದಕ್ಕತ್ತೀನಿ ಈಗ ಈಗ ಈಗ
ಬಿಡ, ತಿರ್ಸ್ತೀನಿ ಬಿಡು.
ಅಮ್ಮವ್ರು ಕೇಕ್ ತಗೋ ಒಯ್ತಾ ಇದ್ದಾರೆ. ತಲಿ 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 ಅಲ್ಲರಿ ಅಲ್ಲಿ ಕೇಕ್ ಇರ ವಸ್ತು ಇದೆ ಅಲ್ಲಿ ತಿನ್ನಕ್ ನಿಂತ್ಕೊಂಡ್ಲು. ಅತ್ತ ಬೆಟ್ಟ ಪಾದಿದೆ.
ಇವನೇ ಕಟ್ ಮಾಡಕ್ ರೆಡಿಯಾಗಿ ನಿಂತ್ಕೊಂಡು.
ಮತ್ತೆ
ಅದೊಂದೇ ಇರೋದು ಕಡ್ಡಿ.
ಅಷ್ಟೇ ಹೋಗಿ ಹಾಗೆ.
ಇರೋ ಅಜ್ಜಿ ಬರ್ಲಿರೋ, ಎಷ್ಟು ಅರ್ಜೆಂಟ್ ಆಗೋವ್ನಿ. ಇರೋ.
ಕಟ್ಟೆ ಕಟ್ಕೊಳ್ಳೆ.
ಹ್ಯಾಪಿ ಬರ್ಡೇ ಅಲ್ಲ, ಆನಿವರ್ಸರಿ ಕಣ.
ನಿಮ್ಮ ಅಜ್ಜಿ ತಿನ್ಸು ಹಸಿಯ. ಅಜ್ಜಿ ತಿನ್ಸು ಅಜ್ಜಿಗೆ.
ಅಜ್ಜಿ ಜೊತೆಗೆ ಇಬ್ರಿಗೂ ತಿನ್ಸು ಕರ್ಣ. ಬರ್ತಡೇ ಅಲ್ಲ ಅಂದ್ಮೇಲೆ ಯಾಕೆ ಹೋಗಿದ್ಯಾ ಮತ್ತೆ?
ಯಾವ ಏ ಕೈ ಕಡಿತಾಳೆ. ಹ್ಮ್ ಬರ.
ಬಾ ಇಲ್ಲಿ, ನೀನು ವಿಡಿಯೋ ಮಾಡ್ಬಾ ಕರ್ಣ. ಏ ಏ ತಾತನ ತಾನೆ, ನನ್ನ ತಾತಂಗೆ ಅಜ್ಜಿಗೆ ತಿನ್ನಿಸ್ತೀನಿ ಬಾ ಬಾ.
ಎತ್ತ ಹಿಂಗೆ ಕರೆಕ್ಟ್ ಜಾಗ ಕಾತದ.
ಹ್ಞೂ ಕಾಣ್ತದೆ.
ಹ್ಮ್ ಸುಮ್ಮನೆ ಇಟ್ಕೋ, ಸುಮ್ಮನೆ ಇಟ್ಕೋ, ಸುಮ್ಮನೆ ಇಟ್ಕೋ. ಹ್ಮ್ ಸುಮ್ಮನೆ ಇಟ್ಕೋ, ಸುಮ್ಮನೆ ಇಟ್ಕೋ. ಹ್ಮ್ ಚೋತಾರೆ ಕೊಲೈದ್ಯಾ?
ಅಪ್ಪ ಅಮ್ಮ ತಿನ್ಸಿ ನಗಡಿ ಮಗ.
ಹ್ಮ್ ಕಾಲಿಂಗೆ.
ಎತ್ತಿಟ್ಕೊಳ್ಳಿ ಬೇಗ.
Bye,
Karan Karna, ನಿನ್ನ ಅಜ್ಜಿಗೆ ಏನು ಹೇಳಲೇ ಇಲ್ಲ ತಂದ್ಕೊಟ್ಟಿದ್ಕೆ.
ಹೇಳ್ದಲ್ಲ ಕಂಡ್ರು.
thank you.
ಸರಿ ಬಾಯ್, ಹುಷಾರು.
ಸರಿ ಕಣವ.
ಹ್ಞೂ
ಅವ ಅಡ್ಜಸ್ಟ್ ಆಗ್ಬಿಟ್ಟಾನೆ ಕತೆಗೆ. ಇರು ಇರು ಅಂತಿದ್ದ ಅವ್ರು ಇದಕ್ಕಿಲ್ಲ ಅಂತ ಗೊತ್ತಿಲ್ಲ.
ಬಾ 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 ಜೊತೆ.
ಬರ್ತೀವಿ ಕಣ್ಮಗ.
ಹ್ಞೂ
ಬರ್ತೀನಿ ಕಣವ.
ಹಾಂ ಸರಿ, ಬಾಯ್
ಹಾಂ.
ಬಾಯ್.
Bye bye.
Phone ಮಾಡೋದ್ಮೇಲೆ.
ಎಸ್, ಫೈನಲಿ ಮಮ್ಮಿ ಅಪ್ಪನ ಆ್ಯನಿವರ್ಸರಿ ಸೆಲೆಬ್ರೇಷನ್ ಸಿಂಪಲಾಗಿ ಮಾಡಿದೆ. ಇವಾಗ ಹೊರಟ್ರು ಅವರು. ನಾನು, ಮಮ್ಮಿ, ಅಪ್ಪ, ಕರ್ಣ ನಾಲ್ಕೇ ಜನ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ತಮ್ಮ ಅಂತೂ ಕರೆದಿರು ಬರ್ತಿರ್ಲಿಲ್ಲ, ಹಾಗಾಗಿ ಚಿಕ್ಕ ಕೇಕ್ ತಂದಿದ್ದೆ. ಆ, ಹಾಗೆ ಇವರು ಅಷ್ಟೇ, ಆ್ಯಕ್ಚುಲಿ ಇವ್ರು ತರಬೇಕಿತ್ತು. ಏನೋ ಇರಲೇಬೇಕಾಗಿರೋ ಅನಿವಾರ್ಯತೆ ಬಂದವರು ನೈನ್ ತರ್ಟಿ ತನಕ ಬರೋಕ್ಕಾಗಲ್ಲ ಅಂತ ಕಾಲ್ ಮಾಡಿದರು. ಹಾಗಾಗಿ ನಾವು ನಾಲ್ಕು ಜನನೇ ಸೆಲೆಬ್ರೇಟ್ ಮಾಡಿದ್ವಿ. ಇವಾಗ ಹೊರಟ್ರು. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.